ಅದು ಯಾವ ಎಲ್ಲ ಬಗೆಯ ರಿಸ್ಕನ್ನು ತೊಗೊಳ್ತಾರೆ ಅವರು. ಸ ಒಬ್ಬ ನಿರ್ದೇಶಕರಾಗಿದ್ದೇ ಅಂತಹ ದೊಡ್ಡ ರಿಸ್ಕ್ನಿಂದ. ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡ್ತಾ ಇದ್ದು ಸಿನಿಮಾ ಮಾಡಿದವರು ಕೆಲವರು. ಆ ಕಾಲಕ್ಕೆ ಲಂಕೇಶ್ ಅಂತಹ ಕೆಲಸವನ್ನು ಮಾಡಿದರು. ಅವರನ್ನು ಬಿಟ್ಟರೆ ಬಹುಶಃ ಬರಗೂರವರೇ ಆ ಕ್ಷೇತ್ರದಲ್ಲಿ ತಮ್ಮ ನಿಜವಾದ ಒಂದು ಪ್ರತಿಭೆಯನ್ನು ಅನಾವರಣಗೊಳಿಸಿರುವಂಥವ್ರು. ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಸಿನಿಮಾ ನಿರ್ದೇಶನಕ್ಕೆ ಹೋಗಿರೋರು ತುಂಬ ಕಡಿಮೆ. ಅದರಲ್ಲಿ ಅಪರೂಪದಲ್ಲಿ ಅಪರೂಪ ಬರಗೂರು ರಾಮಚಂದ್ರಪ್ಪನವರು. ಅವರನ್ನು ನಾವು ಅನೇಕ ವಿಷಯದಲ್ಲಿ ನೆನಪಿಸ್ಬೇಕು. ಬೆಳಗಿಂದ ನಾನು ಕೇಳ್ತಾ ಇದ್ದೀನಿ, ಒಂದು ವಿಷಯ ನಾನು ಪ್ರಸ್ತಾಪ ಮುಂದೆ ಮಾಡ್ಬೋದೇನೋ, ಆದರೆ ಈ ಸಂದರ್ಭದಲ್ಲಿ ಮಾಡ್ತೀನಿ. ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಕನ್ನಡ ವ್ಯಾಸಂಗ ಮಾಡಿದ ಕಾರಣಕ್ಕಾಗಿ ಐದು ಶೇಕಡ ಐದು ಪರ್ಸೆಂಟ್ ವಿದ್ಯಾಭ್ಯಾಸ ಮತ್ತು ಉದ್ಯೋಗದಲ್ಲಿ ಒಳ ಮೀಸಲಾತಿಯನ್ನು ದೊರಕಿಸಿಕೊಟ್ಟ ಕೀರ್ತಿ ಅವರದು. ಯಾವುದನ್ನ ಯಾವುದನ್ನ ಮನು ಬಳಿಗಾರವರು ಬೆಳಗ್ಗೆ ಎಸ್ ಎಂ ಕೃಷ್ಣ ಅವರು ಮಾತನಾಡಿದ್ರು ಅಂತ ಹೇಳಿದ್ರಲ್ಲ, ಅದರ ಮುಂದಿನ ಫಲವೇ ಆ ಐದು ಪರ್ಸೆಂಟ್. ಆ ಐದು ಪರ್ಸೆಂಟ್ನಿಂದ ಇವತ್ತಿಗೂ ಕರ್ನಾಟಕದಲ್ಲಿ ಕನ್ನಡ ಮಾಧ್ಯಮ ಓದಿದವರು ಅಪಾರವಾದ ಅನುಕೂಲಗಳನ್ನು ವೃತ್ತಿಪರ ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ ಪಡಿತಾ ಇರೋದಿದೆಯಲ್ಲ, ಅದು ಒಂದು ನಾಡಿನ ಕನ್ನಡಕ್ಕೆ ಕೊಡಬಹುದಾದ ಸ್ಥಾನಮಾನ. ಶಾಸ್ತ್ರೀಯ ಸ್ಥಾನಮಾನ ಬಂದ ತಕ್ಷಣ ಕನ್ನಡದ ಸ್ಥಾನಮಾನ ದೊಡ್ಡದಾಗಲಿಲ್ಲ. ಬರಗೂರು ರಾಮಚಂದ್ರಪ್ಪ ಅವರು ಐದು ಪರ್ಸೆಂಟ್ ಕೊಡಿಸಿದಾರಲ್ಲ, ಅದರಿಂದ ದೊಡ್ಡದಾಗಿದೆ, ಅದರಿಂದ ಕನ್ನಡ ದೊಡ್ಡದಾಗಿದೆ. ಅಂಥದ್ದು ಮತ್ತಷ್ಟು ಹೆಚ್ಚಾಗಲಿ. ಈ ಬಸವರಾಜ ಕಟ್ಟಿಮನಿಯವರದ್ದು ಮಾಡಿ ಮಡಿದವರು ಅನ್ನುವಂತಹ ಒಂದು ಚಿತ್ರ ಕಾದಂಬರಿಯನ್ನ ಎ ಎಂ ಶಂಕರಪ್ಪನವರು, ಅವರು ತುಮಕೂರು ಜಿಲ್ಲೆಯವರು, ಬರಗೂರವರ ಜಿಲ್ಲೆಯವರೇ, ಅವರು ಸಿನಿಮಾ ಮಾಡಿದರು ಬಹಳ ಹಿಂದೆ. ಈ ಸಿನಿಮಾಕ್ಕೂ ಸಂಬಂಧ ಇದೆ ಕಟ್ಟಿಮನಿಯವರ ಪ್ರತಿಷ್ಠಾನ. ಪ್ರತಿಷ್ಠಾನ ಈಗ ಬರಗೂರವ್ರನ್ನ ಈಗ ಗೌರವಿಸುವ ಮೂಲಕ ಮತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ವಿನಯ ಹೇಳಿದ ಕಸ್ತೂರ್ಬಾ ಕತೆ ಹೇಳಿದ್ರಲ್ಲ, ಅದನ್ನು ಸಿನಿಮಾ ಕೂಡ ಮಾಡಿದ್ದಾರೆ. ಅದು ಅದರಲ್ಲಿ ನಾನು ಕೂಡ ಆ್ಯಕ್ಟ್ ಮಾಡಿದ್ದೀನಿ. ಬಹಳ ವಿಶೇಷವಾದ ಚಿತ್ರ ಅದು. ಕಸ್ತೂರ್ಬಾ, ಸ್ವಪ್ನ ಮಂಟಪ, ಮರಣದಂಡನೆ, ಶಾಂತಿ, ಮ್ಯಾಕ್ಸಿಮ್ ಗಾರ್ಕಿಯವರ ಕಾದಂಬರಿಯನ್ನು ಕನ್ನಡಕ್ಕೆ ಸಿನಿಮಾ ಮಾಡಿದ್ರು.
ಸೊ ಅವರಿಗೆ ರಷ್ಯಾ ದೂರದ ಕತೆ ಅಂತ ಅನ್ನಿಸ್ಲಿಲ್ಲ. ಅದನ್ನ ಎಷ್ಟರ ಮಟ್ಟಿಗೆ ಕನ್ನಡಕ್ಕೆ ಅಳವಡಿಸಿದ್ದಾರೆ ಅಂತಂದ್ರೆ, ಇದು ಇಲ್ಲಿ ಈ ನೆಲದಲ್ಲೇ ನಡೆದಿರುವ ಕಥೆ ಅನ್ನುವ ರೀತಿಯಲ್ಲಿ. ಯಾವುದನ್ನ ಶಬರಿ ಬಗ್ಗೆ ಹೇಳಿದ್ರು ವಿನಯ, ಅದನ್ನ ಬಹಳ ವಿಶೇಷವಾದ ಒಂದು ಚಿತ್ರ ಮಾಡಿದ್ದಾರೆ. ಸೊ ಅವರಿಗೆ ಕಾದಂಬರಿ ಮತ್ತು ಸಿನಿಮಾ ಅಭಿವ್ಯಕ್ತಿಯ ವಿಧಾನಗಳು ಎರಡೂ ಕೂಡ ಒಟ್ಟೊಟ್ಟಿಗೆ ಇರುವ ಹಾಗೆ ಇದೆ. ಅದನ್ನು ನಿರಂತರ ಮಾಡ್ತಾ ಬಂದಿದ್ದಾರೆ. ಮತ್ತು ಈಗ ಮತ್ತೊಂದು ಚಿತ್ರ, ಈ ಚಿತ್ರ ಮುಗಿದ ತಕ್ಷಣ ಮತ್ತೊಂದು ಚಿತ್ರದ ಸಿದ್ಧತೆಯಲ್ಲಿ ಅವರು ಇರ್ತಾರೆ. ನಾವು ನಿರಂತರವಾಗಿ ಅವ್ರ ಜೊತೆಯಲ್ಲಿ, ನಾವು ಕೂಡ ಸಿನಿಮಾ ನಮ್ ನನ್ನ ಸಿನಿಮಾದ ಗುರು ಅವರು. ಸೊ ನಮ್ಮ ನನ್ನ ಸಿನಿಮಾ ಸಿನಿಮಾದ ಬಗ್ಗೆ ಮಾತಾಡೋಕೆ ತುಂಬ ಇದೆ, ಆದರೆ ಹೆಚ್ಚು ಸಮಯ ಇಲ್ಲ. ಬರಗೂರವರ ಸಿನಿಮಾ ಅಭಿವ್ಯಕ್ತಿ ಇದೆಯಲ್ಲ, ಅದು ಕನ್ನಡದಲ್ಲಿ ತುಂಬ ಅಪರೂಪದ್ದು ಮತ್ತು ಯಾರಿಗೂ ಕೂಡ ಆದರ್ಶಪ್ರಾಯವಾದ್ದು ಅಂತ ಹೇಳ್ತಾ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಸಿನಿಮಾ ಸಾಹಿತ್ಯ ಕುರಿತು ಬರಗೂರು ಸರ್ ಅವರ ಸಿನಿಮಾವನ್ನು ಕುರಿತು ತಮ್ಮ ಆಲೋಚನೆ ಲಹರಿಗಳನ್ನು ಹೇಳಿದಂತಹ ಡಾಕ್ಟರ್ ರಾಜಪ್ಪ ದಳವಾಯಿಯವರಿಗೆ ಧನ್ಯವಾದಗಳು. ನಿಜ, ತಮ್ಮ ಬರಗೂರು ಸರ್ ಅವರು ಬ್ರಹ್ಮಪುತ್ರ ನಮ್ಮ ಪ್ರಾದೇಶಿಕವಾದ ಉಪಭಾಷೆಯ ಕಥೆಗಳನ್ನು, ಅಲ್ಲಿಯ ಸಂಸ್ಕೃತಿಯನ್ನು, ತಮ್ಮ ಸಾಹಿತ್ಯವನ್ನು ಇನ್ನೊಂದು ಮಟ್ಟವನ್ನು ನಾವು ಸಿನಿಮಾ ಜಗತ್ತಿನಲ್ಲಿಯೂ ಸಹ ನಾವು ನೋಡಲಿಕ್ಕೆ ಸಾಧ್ಯ ಇದೆ ಅಂತ ಅನ್ನೋದನ್ನು ಇನ್ನಷ್ಟು ಸ್ಪಷ್ಟಪಡಿಸಿದ್ರಿ. ನಿಮಗೆ ಧನ್ಯವಾದಗಳು ಸರ್. ಈಗ ಬರಗೂರವರ ವ್ಯಕ್ತಿತ್ವವನ್ನು ಪರಿಚಯ ಮಾಡಿಕೊಳ್ಳಲಿದ್ದಾರೆ ಡಾಕ್ಟರ್ ಎ ಬಿ ರಾಮಚಂದ್ರಪ್ಪ, ರಾಜ್ಯ ಸಂಚಾಲಕರು, ಮಾನವ ಬಂಧುತ್ವ ವೇದಿಕೆ, ದಾವಣಗೆರೆ.
ಅವರ ಬದುಕು ಸಾರ್ವಜನಿಕ ಬದುಕಿನ ನಡುವೆ ಬರಗೂರವರು ಹೇಗೆ ಬದುಕಿದ್ದಾರೆ ಅನ್ನುವುದನ್ನು ಇಟ್ಕೊಂಡು ಅವರ ವ್ಯಕ್ತಿತ್ವವನ್ನು ಪರಿಚಯ ಪರಿಚಯ ಮಾಡಿಕೊಳ್ಳೋದು ಇನ್ನೊಂದು ಆಯಾಮ. ಈಗಾಗಲೇ ಮೇಡಮ್ ಅವರು ಉಲ್ಲೇಖ ಮಾಡಿದ ಹಾಗೆ ಇಡೀ ಬರಗೂರವರ ಬದುಕು ತಾಯ್ತನ ತಾಯ್ತನದ ಅದಮ್ಯ ಪ್ರೀತಿಯಿಂದ ಕೂಡಿರುವಂಥದ್ದು. ಅವರ ಕಾದಂಬರಿಗಳಾಗಲಿ, ಕತೆ ಆಗಲಿ, ಸಿನಿಮಾ ಆಗಲಿ, ಅವರೊಟ್ಟಿಗೆ ನಾವು ಕಳೆದಿರುವ ಒಂದಿಷ್ಟು ಕ್ಷಣಗಳಾಗಲಿ, ಆದರೆ ಎಲ್ಲದರ ಒಳಗೂ ತಾಯ್ತನದ ಪ್ರೀತಿ ತುಂಬಿದೆ. ಅದು ಒಂದು ವ್ಯಾಖ್ಯಾನಕ್ಕೆ ಸಿಗಲಾರದಂಥ ಒಂದು ದೊಡ್ಡ ತಾಯ್ತನದ ಪ್ರೀತಿ ಅದು. ಬರಗೂರವರೊಳಗೆ ನಾನು ಅದನ್ನು ತುಂಬ ಗಟ್ಟಿಯಾಗಿ ಅದನ್ನು ಗುರುತಿಸ್ಕೊಂಡಿದ್ದೇನೆ. ಯಾವುದಾದ್ರೂ ಒಂದು ಸಂಕಟದ ಕ್ಷಣವನ್ನು ಅವ್ರ ಜೊತೆಗೆ ಮಾತಾಡಬೇಕಾದ್ರೆ ತಕ್ಷಣಕ್ಕೆ ಅವ್ರ ಕಣ್ಣಲ್ಲಿ ಕಣ್ಣೀರು ಕಾಣಿಸ್ಕೊಂತಿರುತ್ತೆ. ಅಷ್ಟೊಂದು ಸೂಕ್ಷ್ಮ. ನಾನು ಅವರ ಸಾಹಿತ್ಯಕ್ಕಾಗಲಿ ಸಿನಿಮಾಕ್ಕಾಗಲಿ ಪ್ರವೇಶ ಮಾಡೋದಿಲ್ಲ. ಒಂದಿಷ್ಟು ಘಟನಾವಳಿನ ಇಟ್ಕೊಂಡು ಸರನ್ನ ಪರಿಚಯ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಅವರೇ ಹೇಳಿದ ಹಾಗೆ ಅವ್ರ ಬಾಲ್ಯದಲ್ಲಿದ್ದಾಗ ಅವ್ರ ಹಳ್ಳಿಯಲ್ಲಿ ಅವ್ರ ಊರಿಗೆ ಹೋಗ್ತಿದ್ದೆ ಒಂದೇ ಬಸ್ಸು.
ಬಸ್ ಅಂತಂದರೆ ನಮಗೆ ಭಾಳ ದೊಡ್ಡ ಸಂಭ್ರಮ ಅದು. ಬಸ್ ಕಂಡಕ್ಟ್ ಬಸ್ಸಿನ ಡ್ರೈವರ್ ಆಗೋದು ಅಂದರೆ ಭಾರಿ ದೊಡ್ಡ ಕನಸು. ಮೇಷ್ಟ್ರು ಬಸ್ಸಿನ ಡ್ರೈವರ್ ಆಗ್ಬೇಕಂತ ಮೊದಲು ಕನಸು ಕಟ್ಟಿದಂಥವ್ರು. ಆಮೇಲೆ ಗೊತ್ತಾಯ್ತಂತೆ, ಇಲ್ಲ ಡ್ರೈವರ್ಗಿಂತ ಕಂಡಕ್ಟರ್ ದೊಡ್ಡವನು ಅಂತ ಹೇಳಿ. ಹೊಸ ಮುಖ್ಯಮಂತ್ರಿ ಬಂದಾಗ ಸಹಜವಾಗಿ ಬದಲು ಮಾಡೋದು ಅದರ ಜವಾಬ್ದಾರಿಯುತವಾಗಿ ನಾನು ಕೂಡ ಬಂದಿದ್ದೀನಿ ಅಂತ. ಅವ್ರು ಇಸ್ಕೊಳ್ಳೋದಿಲ್ಲ, ಇಲ್ಲ ನೀವೇ ಮುಂದುವರೀರಿ ಅಂತ ಹೇಳ್ತಾರೆ. ಆದರೆ ನಮ್ಮಂಥವ್ರು ಆಗಿದ್ರೆ ಬಹುಶಃ ಆಯ್ತು ಸರ್ ಅಂತ ಬಂದ್ಬಿಡ್ತಿದ್ವಿ. ಒಂದು ಸಮಷ್ಟಿ ಪ್ರಜ್ಞೆ ಇರುವಂಥ ಒಬ್ಬ ಚಿಂತಕ, ಸಂವೇದನಾಶೀಲ ಬರಹಗಾರನಿಗೆ ಇರುವಂಥ ಜವಾಬ್ದಾರಿ ಏನನ್ನಕ್ಕೆ, ಇಲ್ಲ ನನ್ನಲ್ಲ, ಯಾವುದೇ ಅಕಾಡೆಮಿಯ ಅಧ್ಯಕ್ಷರನ್ನ ನೀವು ಬದಲು ಮಾಡಲ್ಲ ಅಂತಂದ್ರೆ ಮಾತ್ರ ನಾನು ವಾಪಸ್ ತೆಗೆದುಕೊಂತೀನಿ ಅಂತಂತೇಳಿ. ಹಾಗೆ ಎಲ್ಲರನ್ನೂ ನಿರಂತರ ಉಳಿಸಿದಂಥ ಕೀರ್ತಿ ಸರದನ್ನುವಂಥದ್ದನ್ನು ನಾವು ಗಮನಿಸಬೇಕು. ನಾವು ಅದರ ಜೊತೆಗೆ ದಳವಾಯಿಯವರು ಉಲ್ಲೇಖ ಮಾಡಿದ್ರು, ನಾನೀಗ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯನ ಕೆಲಸ ಮಾಡ್ತೀನಿ. ಬರಗೂರವರು ಪ್ರಾಧಿಕಾರದ ಅಧ್ಯಕ್ಷರಾದಾಗ ಮಾಡಿದ ಕೆಲಸಗಳು ಇವತ್ತಿಗೂ ನಮಗೆ ಮಾದರಿಯಾಗಿದ್ದಾವೆ. ಆ ದಾರಿ ಒಳಗೇನೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಇವತ್ತು ಹೆಜ್ಜೆ ನೀಡ್ತಿದೆ. ಇವತ್ತು ಬಹಳ ಮುಖ್ಯವಾದದ್ದು ಐದು ಪರ್ಸೆಂಟ್ ಮೀಸಲು ಮೀಸಲಾತಿಯನ್ನು ತಂದಿದ್ದಿದ್ದಲ್ಲ, ಅದು ಸಣ್ಣದಲ್ಲ. ಪ್ರಭುತ್ವಕ್ಕೆ ನಾವು ಅದನ್ನು ನಮ್ಮ ದಾರಿಗೆ ದಕ್ಕಿಸ್ಕೊಳ್ಳೋದಿದೆಲ್ಲ ತುಂಬ ಕಷ್ಟದ ಕೆಲಸದು. ರಾಜಕಾರಣಿಗಳ ಮುಂದೆ ನಾವು ಈ ವಿಚಾರವನ್ನು ಹೇಳಿ ಮೀಸಲಾತಿಯನ್ನು ತರೋದಿದೆಲ್ಲ, ಅಥವಾ ಕನ್ನಡ ಬಾರದವರಿಗೆ ಉದ್ಯೋಗ ಇಲ್ಲ ಅನ್ನುವಂಥ ನೀತಿಯನ್ನು ಜಾರಿಗೆ ತರೋದಿದೆಲ್ಲ. ಅದರ ಜೊತೆಗೇನೆ ಆ ವೃತ್ತಿಪರ ಕೋರ್ಸ್ಗಳಲ್ಲಿ ಕನ್ನಡ ಭಾಷೆಯನ್ನು ಟೆಕ್ಸ್ಟಾಗಿ ಮಾಡಿದ್ದಿದ್ದೆಲ್ಲ, ಅವೆಲ್ಲವೂ ಕೂಡ ಇವತ್ತು ಕೂಡ ಬಹಳ ಮಹತ್ವದ್ದು ಅನ್ನೋದನ್ನು ನಾವು ಗಮನಿಸ್ಬೇಕು. ನಾವು.
ಬಹಳ ಮುಖ್ಯವಾಗಿ ಆದರ್ಶದ ಪಕ್ಷ ಅಂತ ಹೇಳ್ತಾರೆ. ಇದು ಒಂದು ಸಾಂಸ್ಕೃತಿಕ ಪಲ್ಲಟದ ವಿಚಾರ ಇದು ನಾನು ಹೇಳ್ತಾ ಇರೋದು. ಬರಗೂರು ಕನ್ನಡತನವನ್ನ ಒಂದು ಸಾಂಸ್ಕೃತಿಕ ಪಲ್ಲಟವಾಗಿ ಮತ್ತು ಒಂದು ಹೊಸ ವ್ಯವಸ್ಥೆಯನ್ನು ಕಟ್ಟತಕ್ಕಂಥ ಶಕ್ತಿಯಾಗಿ ಕಂಡವರು ಅನ್ನೋದನ್ನು ಅವ್ರ ಇಡೀ ಸಾಹಿತ್ಯ ಹೇಳ್ತದೆ. ಅದನ್ನು ಬಹಳ ಚೆನ್ನಾಗಿ ಡಾಕ್ಟರ್ ವಿನಯ ಅವರು ಹೇಳಿದರು. ಮುಂದಿನವರು ಅಂತೂ ನಾಟಕದ ಬಗ್ಗೆ, ಸಿನಿಮಾದ ಬಗ್ಗೆ ಬಹಳ ಸಮರ್ಥರಾದಂಥ ರಾಜಪ್ಪ ದಳವಾಯಿ ಅವರು ಮತ್ತು ಹಲವಾರು ಸಿನಿಮಾಗಳ ಜೊತೆಗೆ ಸರ್ ಜೊತೆ ಕೆಲಸ ಮಾಡಿದವರು ಅವರು ತುಂಬ ಚೆನ್ನಾಗಿ ಹೇಳಿದರು. ಈ ಕನ್ನಡ ಅಧ್ಯಾಪಕರು ಅಂತಂದ್ರೆ ಕೇವಲ ಕನ್ನಡ ಸಾಹಿತ್ಯದ ಬರಹಗಾರರು, ಓದುಗಾರರು ಅಂತ ತಿಳ್ಕೊಂಡಿದ್ದಾಗ ಬರಗೂರು ಅವರು ಸುಮಾರು ಇಪ್ಪತ್ತು ಇಪ್ಪತ್ತ ನಾಲ್ಕರಷ್ಟು ಸಿನಿಮಾಗಳನ್ನು ಮಾಡಿದರೆ ಇಷ್ಟೇ ಅಲ್ಲ, ಪ್ರತಿಯೊಂದು ಸಿನಿಮಾಕ್ಕೂ ಒಂದಿಲ್ಲ ಒಂದು ಪ್ರಶಸ್ತಿಗಳು ಬಂದಾವೆ. ಇಂದು ರಾಜ್ಯದ ಮಟ್ಟ, ರಾಷ್ಟ್ರದ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಕೂಡ ಅವರ ಸಿನಿಮಾಗಳು ಹೋಗಿದಾವಲ್ಲ. ನಾವೆಲ್ಲ ಸಂತೋಷ ಪಡಬೇಕಾದ್ದು ಕನ್ನಡಿಗರು, ಕನ್ನಡ ಅಧ್ಯಾಪಕರು ಮುಖ್ಯವಾಗಿ. ಯಾಕೆ ಅಂತಂದ್ರೆ ಸ್ವಲ್ಪ ಇಂಗ್ಲೀಷ್ ಈ ಭಾಗದಲ್ಲಿ ಬಹಳ ದೊಡ್ಡ ಸ್ಥಾನಮಾನಗಳನ್ನು ಪಡಿತಾ ಇರತಕ್ಕಂಥ ಹೊತ್ತಿನಲ್ಲಿ ಕುವೆಂಪು ಅವರು ಎರಡು ಭಾಷೆಯ ಬಗ್ಗೆ ಹೇಳಿದ್ರು. ಈಗ ಮಹಾರಾಷ್ಟ್ರದ ಸರ್ಕಾರ ಹೊಳ್ಳಿ ಮತ್ತು ಆ ಸನ್ನಿವೇಶಕ್ಕೆ ಬಂದದ. ಬರಗೂರವರು ಕನ್ನಡದ ಮೂಲಕ ಇಡೀ ಜಗತ್ತನ್ನ ಹೇಗ ನಾವು ಒಡಮೂಡಿಸಬಹುದು, ಚಿತ್ರಿಸಬಹುದು ಅನ್ನುವಂಥ ಒಂದು ಕುಶಲ ಶಿಲ್ಪ ನಿರ್ಮಾಣವನ್ನು ಅವರು ಚಿತ್ರಗಳ ಮೂಲಕ ಮಾಡಿದ್ದಾರೆ.